Subhash Chandra Bose ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿನ ಬಹಳ ಪ್ರಭಾವಶಾಲಿ ನಾಯಕನ ಹೆಸರು. ನೇತಾಜಿ ಅಂತ ವಿಶ್ವದಾದ್ಯಂತ ನೆನಪಾಗೋ ಈ ನಾಯಕನ ಹೋರಾಟ, ತ್ಯಾಗ, ಧೈರ್ಯ, ಅವರ ರಾಜಕೀಯ ದೃಷ್ಟಿಕೋನಗಳ ಬಗ್ಗೆ ಬಹಳ ಜನ ಮಾತಾಡಿದ್ದಾರೆ. ಅವರ ಜೀವನದಲ್ಲೂ ನಮ್ಮ ನಿಮ್ಮ ಹಾಗೆ ಒಂದು ಸರಳವಾದ ಮೌನವಾದ ಪ್ರೇಮ ಕಥೆ ಕೂಡ ಇದೆ. ಸುಭಾಷ್ ಚಂದ್ರ ಬೋಸ್ ಹುಟ್ಟಿದ್ದು ಒಡಿಶಾದ ಕಟಕ್ನಲ್ಲಿ. ಬಾಲ್ಯದಿಂದಲೇ ವಿಭಿನ್ನ ಚಿಂತನೆಗಳಿದ್ದ ಹುಡುಗ. ಇಂಗ್ಲೆಂಡ್ಗೆ ಹೋಗಿ ICS ಪರೀಕ್ಷೆ ಪಾಸ್ ಮಾಡಿದ್ರು. ಭಾರತದಲ್ಲಾಗ್ತಾ ಇದ್ದ ಶೋಷಣೆಯ ನೆನಪಿಂದ ಆ ಸರ್ಕಾರಿ ಹುದ್ದೆಯನ್ನ ತ್ಯಜಿಸಿದ್ರು. ದೇಶದ ಮುಕ್ತಿ ಅವರ ಪ್ರಥಮ ಗುರಿಯಾಯಿತು. ಇದಕ್ಕಾಗಿ ನೆಹರು ಮತ್ತು ಗಾಂಧೀಜಿಯವರಿಗಿಂತ ವಿಭಿನ್ನವಾದ ಕ್ರಾಂತಿ ಮತ್ತು ಸಶಸ್ತ್ರ ಹೋರಾಟದ ಮಾರ್ಗವನ್ನ ಅವರು ಆರಿಸ್ಕೊಂಡ್ರು. ಅದು 1934. ಸುಭಾಷ್ ಚಂದ್ರ ಅವರು ಲಂಡನ್ನಿಂದ ವಿಯೆನ್ನಾಗೆ ಬಂದಿದ್ರು. ವಿಶ್ರಾಂತಿ ಪಡಿತಾ ಇದ್ರು. ದೇಹ ದಣದಿತ್ತು. ಕಾಫಿ ಸಿಪ್ ಮಾಡ್ತಾ ಇದ್ರು. ಮನಸ್ಸಿನ ತುಂಬಾ ಭಾರತ ತುಂಬಿತ್ತು. ಇಂಥ ಟೈಮಲ್ಲಿ ಅವರಿಗೆ Emilie Schenkl ಅನ್ನೋ ಯುವತಿಯ ಪರಿಚಯ ಆಗತ್ತೆ. ಆಕೆ ವಿಯೆನ್ನಾದ ಒಂದು ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ಲು. ಇಂಗ್ಲಿಷ್, ಜರ್ಮನ್ ಭಾಷೆಗಳನ್ನ ಚೆನ್ನಾಗಿ ಮಾತಾಡ್ತಾ ಇದ್ಲು. ಬುದ್ಧಿವಂತೆ ಆಗಿದ್ಲು. ಒಬ್ರು ಕಾಮನ್ ಫ್ರೆಂಡ್ ಮೂಲಕ ಇಬ್ರಿಗೂ ಪರಿಚಯ ಆಯ್ತು. ಆಕೆಗೆ ಜರ್ಮನ್ ಬರ್ತಾ ಇದ್ದಿದ್ರಿಂದ ತಮ್ಮ ಆತ್ಮಚರಿತ್ರೆಯ ಭಾಗವನ್ನ ಜರ್ಮನ್ಗೆ ಟ್ರಾನ್ಸ್ಲೇಟ್ ಮಾಡೋದಿಕ್ಕೆ ಸಹಾಯ ಮಾಡ್ತೀಯಾ ಅಂತ ಸುಭಾಷ್ ಎಮಿಲಿಯನ್ನ ರಿಕ್ವೆಸ್ಟ್ ಮಾಡಿದ್ರು. ಇದೇ ಅವರಿಬ್ಬರ ನಡುವೆ ನಡೆದಿರೋ ಮೊದಲ ಸಂವಾದ. ಭಾಷಾಂತರದ ಸಂದರ್ಭದಲ್ಲಿ ಹಲವು ವಿಚಾರಗಳನ್ನ ಇವರಿಬ್ರು ವಿನಿಮಯ ಮಾಡಿಕೊಂಡ್ರು. ಎದೆಯ ಭಾವನೆಗಳು ಪರಸ್ಪರರಿಗೆ ತೆರೆದುಕೊಂಡ್ವು. ಎಮಿಲಿಗೆ ಯಾವುದೇ ರಾಜಕೀಯದ ಹಿನ್ನೆಲೆ ಇರಲಿಲ್ಲ. ಆದ್ರೆ ಸುಭಾಷ್ ಜೊತೆಗಿನ ಸಂವಾದಗಳು, ಭಾರತದ ಹೋರಾಟದ ಕಥೆಗಳು ಅವಳೊಳಗೆ ಹೋರಾಟದ ಕಡೆಗೆ ಗೌರವ ಮೂಡುವಂತೆ ಮಾಡ್ತು. ಸುಭಾಷ್ರ ಮುಂದಿನ ಕೆಲಸಗಳಿಗೆಲ್ಲ ಅವಳು ನೈತಿಕ ಬೆಂಬಲ ಕೊಡ್ತಾ ಬಂದ್ಲು. 1937ರಲ್ಲಿ ಸುಭಾಷ್ ವಿಯೆನ್ನಾದಿಂದ ಭಾರತಕ್ಕೆ ಬಂದ್ರು. ಹೃದಯದಲ್ಲಿ ಎಮಿಲಿಯ ನೆನಪುಗಳು ಇದ್ವು. ಮತ್ತೆ ಭೇಟಿಯಾಗೋ ಭರವಸೆಯಲ್ಲಿ ಇಬ್ರು ಪತ್ರಗಳ ಮುಖಾಂತರ ಮಾತಾಡ್ಕೋತಿದ್ರು. 1938-39ರ ಹೊತ್ತಿಗೆ ಸುಭಾಷ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ಆದ್ರೆ ರಾಜಕೀಯ ಭಿನ್ನಾಭಿಪ್ರಾಯಗಳ ಕಾರಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಯುರೋಪ್ಗೆ ಹೋಗ್ತಾರೆ. ಅಲ್ಲಿ ಅವರು ಸೀದಾ ಹೋಗೋದು ಬರ್ಲಿನ್ಗೆ, ಎಮಿಲಿಯ ಬಳಿಗೆ. ಒಂದಷ್ಟು ವರ್ಷಗಳ ಬಳಿಕ ಸುಭಾಷ್ ಮತ್ತು ಎಮಿಲಿ ಮತ್ತೆ ಭೇಟಿಯಾಗ್ತಾರೆ. ಸಾವಿರಾರು ಮೈಲುಗಳ ಅಂತರದಲ್ಲಿದ್ದ ಇಬ್ಬರು ಪ್ರೇಮಿಗಳು ಬಹಳ ವರ್ಷಗಳ ಬಳಿಕ ಭೇಟಿಯಾಗೋ ಆ ಕ್ಷಣ ಹೇಗಿದ್ದಿರ್ಬೋದು. ಆಮೇಲೆ ಅವರು ಜೊತೆಯಾಗಿಯೇ ಇರೋದಕ್ಕೆ ಶುರು ಮಾಡಿದ್ರು. 1937ರ ಹೊತ್ತಿಗೆ ಆರಂಭವಾದ ಅವರ ಪ್ರೇಮಕ್ಕೆ 1942ರ ಸುಮಾರಿಗೆ ವಿವಾಹದ ಮುದ್ರೆ ಬಿತ್ತು. ಅವರು ತಮ್ಮ ವೈಯಕ್ತಿಕ ಬದುಕನ್ನ ಎಂದೂ ಅಷ್ಟಾಗಿ ಸಂಭ್ರಮಿಸ್ಲಿಲ್ಲ. ಯಾಕಂದ್ರೆ ಅವರ ಮಾತಲ್ಲೇ ಹೇಳೋದಾದ್ರೆ ಅವರ ಬದುಕು ದೇಶಕ್ಕೆ ಅರ್ಪಿತ. ಎಮಿಲಿ ಮತ್ತು ಬೋಸ್ ದಾಂಪತ್ಯದಲ್ಲಿ ಅವರಿಗೆ ಒಬ್ಳು ಹೆಣ್ಮಗಳು ಜನಿಸ್ತಾಳೆ, ಅನಿತಾ ಬೋಸ್ ಅಂತ ಆ ಮಗುಗೆ ಹೆಸರಿಡ್ತಾರೆ. ಸುಭಾಷ್ ಆಕೆಯನ್ನ ಮುದ್ದಿಂದ ಕರೀತಾ ಇದ್ದಿದ್ದು ಬೇಬು ಅಂತ. ಆ ದಿನಗಳಲ್ಲೇ ಅವರು ಭಾರತವನ್ನ ಬ್ರಿಟಿಷ್ ರೂಲ್ನಿಂದ ಮುಕ್ತಗೊಳಿಸೋ ಉದ್ದೇಶದಿಂದ Azad Hind Fauj ಸ್ಥಾಪಿಸಿದ್ರು. ಸಿಂಗಪುರ್, ಟೋಕಿಯೋ, ಬ್ಯಾಂಕಾಕ್ ಹೀಗೆ ವಿಶ್ವದಾದ್ಯಂತ ಇಂಡಿಯನ್ ನ್ಯಾಷನಲ್ ಆರ್ಮಿಯ ರೂಪರೇಖೆಯನ್ನ ಸಿದ್ಧಪಡಿಸಿದ್ರು. ಆ ಕಾಲದಲ್ಲಿ ಎಮಿಲಿ ತಮ್ಮ ಮಗಳನ್ನ ಸಾಕ್ತಾ ವಿಯೆನ್ನಾದಲ್ಲೇ ಇರ್ತಾ ಇದ್ಲು. ಸುಭಾಷ್ ತಮ್ಮ ಮಡದಿಯ ಜೊತೆ ಪತ್ರಗಳಲ್ಲಷ್ಟೇ ಸಂಪರ್ಕದಲ್ಲಿದ್ರು. ಎಮಿಲಿ, ನಿನ್ನ ಪ್ರಾರ್ಥನೆ ನನ್ನ ಜೊತೆ ದಿನಾ ಇರುತ್ತೆ, ನಿನ್ನ ಮಮತೆ ನನ್ನ ಶಕ್ತಿಯ ಮೂಲ, ನಿನ್ನ ಪ್ರಾರ್ಥನೆಯಿಂದ ನಮ್ಗೆ ಜಯ ಸಿಗ್ಲಿ, ನಮ್ಮ ಮಗಳು ನನ್ನ ಕನಸಿನ ಭಾರತವನ್ನ ಕಾಣೋ ಹಾಗಾಗ್ಲಿ ಅಂತ ತಮ್ಮ ಅಂತರದ ನೋವಿಗೆ ಶಮನ ಅನ್ನೋ ಥರದ ಮಾತುಗಳನ್ನ ಪತ್ರಗಳಲ್ಲಿ ಬರೀತಾರೆ. ಅವರು ಪತ್ರಗಳಲ್ಲೇ ಬದುಕಿದ್ದು ಹೆಚ್ಚೋ ಏನೋ. 1945ರಲ್ಲಿ ಸುಭಾಷ್ ಚಂದ್ರ ಬೋಸ್ ಪ್ರಯಾಣಿಸ್ತಾ ಇದ್ದ ವಿಮಾನ ಅಪಘಾತಕ್ಕೊಳಗಾಗತ್ತೆ. ಎಮಿಲಿಯ ಬದುಕಲ್ಲಿ ಅದೊಂದು ದೊಡ್ಡ ಆಘಾತ. ಇಷ್ಟು ದಿನ ದೂರದ ನಾಡಲ್ಲಿದ್ರು, ಈಗ ಶಾಶ್ವತವಾಗಿ ದೂರ ಆದ್ರು. ಅಗಲಿದವರನ್ನ ಪ್ರೀತಿಸೋದು ಹೇಗೆ? ಬಹುಶಃ ಅವರ ಆದರ್ಶಗಳನ್ನ ಬದುಕೋದೇ ಅವರಿಗೆ ತೋರೋ ಗೌರವ ಅಂತ ಅನ್ಸತ್ತೆ. ಅದನ್ನೇ ಎಮಿಲಿ ಕೂಡ ಮಾಡಿದ್ಲು. ತನ್ನ ಮಗಳು ಅನಿತಾಗೆ ತಂದೆಯ ಧೈರ್ಯ, ಪ್ರಾಮಾಣಿಕತೆ ಮತ್ತು ರಾಷ್ಟ್ರಭಕ್ತಿಯನ್ನ ಕಲಿಸಿದ್ಲು. ಅನಿತಾ ಮುಂದೆ ಅರ್ಥಶಾಸ್ತ್ರವನ್ನ ಓದಿ ಜರ್ಮನಿಯ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕಿಯಾಗ್ತಾಳೆ. 1996ರ ಹೊತ್ತಿಗೆ ಎಮಿಲಿಯ ಬದುಕು ಕೂಡ ಮುಗಿಯತ್ತೆ. ನೇತಾಜಿಯ ಬದುಕಿನ ಪ್ರತಿಯೊಂದು ಹಾದಿಯಲ್ಲೂ ಕರ್ತವ್ಯ ಮೊದಲು ಬಂದ್ರೂ ಪ್ರೇಮಕ್ಕೂ ತನ್ನ ವೈಯಕ್ತಿಕ ಸಂಸಾರಕ್ಕೂ ಆತ್ಮೀಯ ಸ್ಥಾನ ಇತ್ತು. ಪ್ರೀತಿ ಅಂದ್ರೆ ಕೇವಲ ಇಬ್ಬರ ನಡುವಿನ ಸಂಬಂಧ ಅಷ್ಟೇ ಅಲ್ಲ, ಅದೊಂದು ನಂಬಿಕೆ ಮತ್ತು ಬದ್ಧತೆ. ಪ್ರೇಮ ಕ್ರಾಂತಿಯ ಹಾಗೆ, ಯುದ್ಧಗಳ ಹಾಗೆ ಸದ್ದು ಮಾಡಲ್ಲ. ಆದ್ರೆ ಕ್ರಾಂತಿಕಾರಿಯನ್ನಾಗಲಿ ಯೋಧನನ್ನೇ ಆಗಲಿ ಪ್ರೇಮ ಮೌನವಾಗಿ ಕಾಪಾಡುತ್ತೆ. ಹೌದಲ್ವಾ? ಹೇಗಿತ್ತು Netaji Subhash Chandra Bose ಮತ್ತು ಎಮಿಲಿಯ ಈ ಕಥೆ? Tales with Rashmi ಚಾನೆಲ್ನ ಫಾಲೋ ಮಾಡ್ತಾ ಇರಿ. ಇನ್ನಷ್ಟು ಜಾಗತಿಕ ಕಥೆಗಳನ್ನ ಇಲ್ಲಿ ಮಾತಾಡೋಣ.